ಸಂಚಾರಿ ಸತ್ಯ ವಾಹಿನಿ ಫಲಶ್ರುತಿ ಕೊನೆಗೂ ಅಕ್ರಮ ಮರಳು ದಂಧೆಕೋರರಿಗೆ ಕಡಿವಾಣ ಹಾಕಿದ ಗಣಿ ಮತ್ತು ಭೂ ವಿಜ್ಞಾನ ಹಾಗೂ ಪೊಲೀಸ್ ಇಲಾಖೆ. ಅಕ್ರಮ ಮರಳಿನ ಬಗ್ಗೆ ನಮ್ಮ ವಾಹಿನಿಯಲ್ಲಿ ಸುದ್ದಿ ಬಿತ್ತರಿಸಿದ್ದು, ನಮ್ಮ ಸುದ್ದಿಗೆ ಅಧಿಕಾರಿಗಳು ಎಚ್ಚೆತ್ತಿಕೊಂಡು ಸುದ್ದಿ ಬಿತ್ತರಿಸಿದ ಇಪ್ಪತ್ನಾಲ್ಕು ಗಂಟೆ ಒಳಗೆ ರಾಮದುರ್ಗ ತಾಲೂಕು ಉಜ್ಜಿನಕೊಪ್ಪ, ಪದಮಂಡಿ, ತೋರಣಗಟ್ಟಿ, ಕಟಕೊಳ ಗ್ರಾಮಗಳ ಹಳ್ಳದಲ್ಲಿಯ ಫಿಲ್ಟರ್ ಮರಳು ಘಟಕಗಳನ್ನು ಡೆಮೊಲಿಷನ್ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯಿಂದ ಸಂಪೂರ್ಣ ಧ್ವಂಸ ಮಾಡಲಾಯಿತು.
ಹಚ್ಕೊಡು.